ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್, ಅಮ್ಮಾ ಬಅದ್. ಪ್ರವಾದಿವರ್ಯರಿಗೆ ಅಲ್ಲಾಹನು ಗೌರವವಾಗಿ ಕೊಟ್ಟಂತಹ ಕೆಲವೊಂದು ಅದ್ಭುತಗಳು, ಪವಾಡಗಳು, ಅದು ಇಲ್ಲಿರುವಂತಹ ಮನುಷ್ಯರಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಅಸಾಮಾನ್ಯ ಶಕ್ತಿಯನ್ನು ಮನಗಾಣಲು, ಅವರೊಬ್ಬ ಅಸಾಮಾನ್ಯ ವ್ಯಕ್ತಿ, ಅವರು ಪ್ರಚಾರ ಮಾಡುವಂತಹ ಸಿದ್ಧಾಂತಗಳು, ತತ್ವಗಳು ಅದು ಸರಿಯಾದದ್ದು ಎಂಬುದನ್ನು ಮನವರಿಕೆ ಮಾಡಲು ಬೇಕಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅಲ್ಲಾಹನು ವಿಶೇಷವಾದ ಕೆಲವೊಂದು ವಿಚಾರಗಳನ್ನು ಕೊಟ್ಟಿದ್ದ. ಹಲವಾರು ಮುಅಜಿಜಾತುಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲಿ ನಡೆದಿದೆ. ಅದನ್ನು ಕಂಡು ಎಷ್ಟೋ ಮನುಷ್ಯರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸತ್ಯವನ್ನು ಅಂಗೀಕರಿಸಿದರು. ಮಹಾತ್ಮರಾದ ಇಮಾಮನ ನವವಿ ರದಿಯಲ್ಲಾಹು ಅನ್ಹು ಅವರು ಹೇಳುವ ಹಾಗೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮುಅಜಿಜಾತುಗಳ ಸಂಖ್ಯೆಯನ್ನು ಪಟ್ಟಿ ಮಾಡುವಾಗ ಅದು ಸಾವಿರದ ഇരുന്നೂರಕ್ಕೂ ಮಿಕ್ಕ ಮುಅಜಿಜಾತುಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲಿ ನಡೆದಿದೆ ಅಂತ ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಆ ಪೈಕಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅತಿ ದೊಡ್ಡ ಪವಾಡ ಯಾವುದೆಂದು ಕೇಳಿದರೆ, ಅಂತ್ಯ ದಿನದವರೆಗೆ ನಾವು ಕಾಣುವ ಭದ್ರವಾದ ಮನುಷ್ಯನ ಸಂವಿಧಾನವೆಂದು ಹೇಳಬಹುದು, ಪವಿತ್ರವಾದ ಕುರ್ಆನ್ ಆಗಿದೆ. ಕುರ್ಆನ್ ಅದರ ಒಂದು ಅಕ್ಷರವನ್ನು ಕೂಡ ಯಾರಿಗೂ ಕೂಡ ತಪ್ಪಿಸಲೋ ಮುಟ್ಟಲೋ ಸಾಧ್ಯವಿಲ್ಲ. ಅಷ್ಟು ಮಾತ್ರ ಆಳವಾದ ಅರ್ಥವಿರುವ, ಜಗತ್ತಿನ ಎಲ್ಲ ವಿಚಾರಗಳನ್ನು ಒಳಗೊಳ್ಳುವ, ಮನುಷ್ಯನ ಸಂಪೂರ್ಣವಾದ ಜೀವನದ ಬಗ್ಗೆ, ಪ್ರಕೃತಿಯ ಬಗ್ಗೆ, ಮೂಕಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ, ಅಂತರಿಕ್ಷಗಳ ಬಗ್ಗೆ, ಖಗೋಳಶಾಸ್ತ್ರಗಳ ಬಗ್ಗೆ, ಸಮುದ್ರದ ಬಗ್ಗೆ, ಸಮುದ್ರದ ಆಳಗಳ ಬಗ್ಗೆ, ಈ ರೀತಿ ನಾವು ಅರಿಯುವ, ನಮಗೆ ತಿಳಿಯದ ಹಲವಾರು ವಿಚಾರಗಳನ್ನು ಪವಿತ್ರವಾದ ಕುರ್ಆನ್ ಒಳಗೊಂಡಿದೆ. ಆ ಕುರ್ಆನಿ ಕುರ್ಆನನ್ನು ಸವಾಲಾಗಿ ಸ್ವೀಕರಿಸಲು ಜಗತ್ತಿನ ಯಾವ ಮಂದಿ ಕೂಡ ಮುಂದೆ ಬಂದರೂ ಅವರಿಂದ ಆ ಸವಾಲನ್ನು ಪೂರ್ತಿಯಾಗಿ ಮಾಡಲು, ಅದನ್ನು ಎದುರಿಸಲು ಸಾಧ್ಯವಾಗಿಲ್ಲ. ಪವಿತ್ರವಾದ ಕುರ್ಆನ್ ಅದನ್ನು ಸ್ಪಷ್ಟವಾಗಿ ಹೇಳುತ್ತಾ ಇದೆ. ವೈನ್ ಕುಂತುಮ್ ಫೀ ರೈಬಿನ್ ಮಿಮ್ಮಾ ನಜ್ಜಲ್ನಾ ಅಲಾ ಅಬ್ದಿನಾ ಫಅತು ಬಿಸೂರತಿನ್ ಮಿನ್ ಮಿಸ್ಲಿಹಿ. ನಾವು ನಮ್ಮ ಅಬದಾದ ಸೇವಕನಾದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅವತೀರ್ಣ ಮಾಡಿದಂತಹ ಪವಿತ್ರವಾದ ಕುರ್ಆನಿನ ಬಗ್ಗೆ ಎಳ್ಳಷ್ಟು ಸಂಶಯ ಯಾರಿಗಾದರೂ ಇದ್ದರೆ ಅವರು ಈ ಕುರ್ಆನ್ನಲ್ಲಿರುವಂತಹ ಒಂದು ಸೂರತ್, ಒಂದು ಅಧ್ಯಾಯವನ್ನು ತೆಗೆದುಕೊಂಡು ಬರಲಿ, ಅಥವಾ ಒಂದು ಆಯತ್, ಅದರಲ್ಲಿರುವಂತಹ ಒಂದು ಸೂಕ್ತ, ಅದಕ್ಕೆ ಸಮಾನವಾದಂತಹ ಮತ್ತೊಂದು ಸೂಕ್ತವನ್ನು ಅವರಲ್ಲಿ ಹಾಜರುಪಡಿಸಲಿ ಎಂದು ಕುರ್ಆನ್ ಚಾಲೆಂಜ್ ಮಾಡುತ್ತಾ ಇದೆ, ಸವಾಲು ಮಾಡುತ್ತಾ ಇದೆ. ಆ ಸವಾಲನ್ನು ಜಗತ್ತಿನ ಇಂದಿನವರೆಗಿರುವಂತಹ ಯಾವುದೇ ಮನುಷ್ಯನಿಗೆ ಮುಟ್ಟಲು ಕೂಡ ಸಾಧ್ಯವಾಗಿಲ್ಲ. ಹಲವು ಮಂದಿ ಶ್ರಮಪಟ್ಟಿದ್ದರೂ ಕೂಡ ಆ ಶ್ರಮವೆಲ್ಲವೂ ಕೂಡ ಅದು ಕಾಲಗರ್ಭದ ಪಾತಾಳಕ್ಕೆ ಹುಗಿದು ಹೋಗಿವೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅತಿ ದೊಡ್ಡ ಮುಅ್ಜಿಜತ್ತಾಗಿ, ಅತಿ ದೊಡ್ಡ ಅದ್ಭುತವಾಗಿ ಇವತ್ತು ಜಗತ್ತಿನಲ್ಲಿ ಕಾಣುವಂತಹ ವಿಚಾರವಾಗಿದೆ ಪವಿತ್ರವಾದ ಕುರ್ಆನ್. ಅವರ ಅದ್ಭುತಗಳಲ್ಲಿ ಚಂದ್ರ ಹೋಳಾದಂತಹ ಅದ್ಭುತಗಳಿದೆ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಮರದ ತುಂಡೊಂದು ಅತ್ತಂತಹ ಅದ್ಭುತವಿದೆ. ಈ ಅದ್ಭುತವನ್ನು ವಿವರಿಸುತ್ತಾ ಮಹಾತ್ಮರಾದ ಇಮಾಮನ ಶಾಫಿഈ ರಲಿಯಲ್ಲಾಹು ಅನ್ಹು ಅವರು ಹೇಳುತ್ತಾರೆ, ಮಆತಲ್ಲಾಹು ನಬಿಯನ್ ಮಆತ ಮುಹಮ್ಮದನ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಪ್ರವಾದಿವರಿಗೆ ನೀಡಿದಷ್ಟು ಅದ್ಭುತಗಳು ಯಾವ ಪ್ರವಾದಿವರಿಗೂ ಕೂಡ ಅಲ್ಲಾಹನು ನೀಡಿಲ್ಲ. ಈಸಾ ನಬಿ ಅಲೈಹಿ ಸಲಾಮರವರಿಗೆ ಮರಣ ಹೊಂದಿದವರನ್ನು ಜೀವಂತವಾಗಿ ಹೊರತೆಗೆಯುವಂತಹ ಅತಿ ದೊಡ್ಡ ಶಕ್ತಿಯನ್ನು ಅಲ್ಲಾಹನು ಕೊಟ್ಟಿದ್ದರೂ ಕೂಡ ಅದಕ್ಕಿಂತಲೂ ದೊಡ್ಡ ಶಕ್ತಿಯನ್ನು ಅಲ್ಲಾಹನು ಕೊಟ್ಟಿದ್ದನು. ಅದು ಯಾವುದೆಂದರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮುಂದೆ ಬಂದು ಮಾತನಾಡಲು ಸಾಧ್ಯವಿಲ್ಲದ ನಿರ್ಜೀವವಾದಂತಹ ಮರದ ತುಂಡೊಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಬ ಹತ್ತಿರ ಬಂದು ಪ್ರವಾದಿಯವರೊಂದಿಗೆ ಅತ್ತಿತ್ತು ಅಂತ ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಇದು ಮರಣ ಹೊಂದಿದಂತಹ ಮನುಷ್ಯನನ್ನು ಜೀವಂತವಾಗಿ ಹೊರತೆಗೆಯುವುದಕ್ಕಿಂತ ಅತಿ ದೊಡ್ಡ ಅದ್ಭುತವಾಗಿದೆ. ಮಾತನಾಡಲು ಶಕ್ತಿ ಇಲ್ಲದ ಮರದ ತುಂಡೊಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಬಂದು ಮಾತನಾಡಿದ್ದು, ಪ್ರವಾದಿಯವರೊಂದಿಗೆ ಗೋಗರೆದು ಅತ್ತದ್ದು. ಅದೇ ರೀತಿ ಒಂದು ಯುದ್ಧ ಕಳೆದು ಬರಬೇಕಾದರೆ ಸಾವಿರದಷ್ಟು ಬರುವಂತಹ ಶಿಷ್ಯಂದಿರು ಕುಡಿಯಲು ನೀರಿಲ್ಲದೆ, ಅದು ಸ್ನಾನ ಮಾಡಲು ನೀರಿಲ್ಲದೆ ಪರದಾಡುವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಬಂದು ತಮ್ಮ ಆ ದೊಡ್ಡ ಸಮಸ್ಯೆಯನ್ನು ಮುಂದಿಟ್ಟಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರೊಂದಿಗೆ ಹೇಳಿದರು, ಒಂದು ಚೊಂಬು ನೀರನ್ನು ತೆಗೆದುಕೊಂಡು ಬನ್ನಿ. ಆ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುಂದೆ ನೀರನ್ನು ಹಾಜರುಪಡಿಸಿದಾಗ ಅದರ ಒಳಗೆ ಕೈ ಹಾಕಿದಾಗ ಪ್ರವಾದಿವರ್ಯರ ಪವಿತ್ರವಾದ ಬೆರಳುಗಳೆಡೆಯಿಂದ ನೀರಿನ ಒರತೆ ಸೃಷ್ಟಿಯಾಗಿ ಸಾವಿರಾರು ಮಂದಿ ಕುಡಿಯಲು, ಸ್ನಾನ ಮಾಡಲು, ಅಂಗಸ್ನಾನ ಮಾಡಲು ಅಲ್ಲಿ ಆ ನೀರನ್ನು ಉಪಯೋಗಿಸಲು ಸಾಧ್ಯವಾಯಿತು ಅಂತ ಚರಿತ್ರೆಯಲ್ಲಿ ಕಾಣುತ್ತಾ ಇದೆ. ಅದೇ ರೀತಿ ಅವರ ಹಸ್ತಗಳಲ್ಲಿ ಅವರು ಕಲ್ಲುಗಳನ್ನಿಟ್ಟರೆ, ಕಲ್ಲುಗಳನ್ನು ತೆಗೆದುಕೊಂಡು ಹಿಡಿದರೆ ಆ ಕಲ್ಲುಗಳು ಅವರ ಪವಿತ್ರವಾದ ಕೈಯೊಳಗೆ ತಸ್ಬೀಹಿ ಹೇಳುತ್ತಾ ಇತ್ತು, ಅಲ್ಲಾಹನ ಗುಣಗಾನಗಳು ಮಾಡುತ್ತಾ ಇತ್ತು ಅಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೋಜಿಜತ್ನ ಪಟ್ಟಿಯಲ್ಲಿ ಕಾಣುತ್ತಾ ಇದೆ. ಅದೇ ರೀತಿ ನಡೆದುಕೊಂಡು ಹೋಗುವಾಗ ಮರಗಳು, ಕಲ್ಲುಗಳು ಸಲಾಂ ಹೇಳುತ್ತಾ ಇದ್ದವು. ಅವರು ಒಂದು ಕಡೆ ಹೋದರೆ ಆ ಮನೆಯಲ್ಲಿ ಮಾಡಿದಂಥ ಆಹಾರಗಳು ಕೆಲವೊಮ್ಮೆ ಮಾಡಿದ್ದು ಐದು ಮಂದಿಗೋ ಹತ್ತು ಮಂದಿಗೋ ಆಗಿರಬಹುದು, ಅದನ್ನು ಸಾವಿರ ಮಂದಿ ಉಣ್ಣುವಷ್ಟು ಆ ಆಹಾರಕ್ಕೆ ಬರಕತ್, ಸಮೃದ್ಧಿ ಇತ್ತು ಎಂದು ಚರಿತ್ರೆಯಲ್ಲಿ ಕಾಣುತ್ತಾ ಇದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಆಹಾರಕ್ಕೆ ಹೋಗಿ ಉಗುಳಿದರೆ ಅಥವಾ ಊದಿದರೆ, ಆ ಆಹಾರಕ್ಕೆ ಬೇಕಾಗಿ ದುಆ ಮಾಡಿದರೆ, ಪ್ರಾರ್ಥನೆ ಮಾಡಿದರೆ ಆ ಆಹಾರದಲ್ಲಿ ಜಾಸ್ತಿಯಾಗುತ್ತಾ ಇತ್ತು, ವರ್ಧನೆಯಾಗುತ್ತಾ ಇತ್ತು ಅಂತ ಕಾಣುತ್ತಾ ಇದೆ. ಅದೇ ರೀತಿ ಕಾಣದಂತಹ ರಹಸ್ಯವಾದ ಹಲವಾರು ವಿಚಾರಗಳನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಶಿಷ್ಯಂದಿರ ಮುಂದಿಗೆ ಹೇಳುತ್ತಾ ಇದ್ದರು. ಅದಕ್ಕೆ ಒಂದು ಉದಾಹರಣೆಯಾಗಿದೆ, ಭವಿಷ್ಯತ್ತಿನ ದಿನಗಳಲ್ಲಿ ಮಕ್ಕಾ ಎಂಬಂತಹ ನಾಡು ಒಂದು ಕಾಲದಲ್ಲಿ ತಾನು ಹೊರ ನಡೆಯಬೇಕಾಗಿ ಬಂದ, ನಮ್ಮ ಎಲ್ಲ ಶಿಷ್ಯಂದಿರು ಹೊರ ನಡೆಯಬೇಕಾಗಿ ಬಂದ, ಇನ್ನು ಮಕ್ಕ ನಮ್ಮ ಕೈಗೆ ಸಿಗಲ್ಲ ಎಂಬ ನೆಲೆಯಲ್ಲಿದ್ದಂತಹ ಮಕ್ಕ ಎಂಬ ಸಾಮ್ರಾಜ್ಯ ಅದು ನಮಗೆ ಸಿಗಲಿಕ್ಕಿದೆ, ಅದರ ವಿಜಯ ನಮಗೆ ಬರಲಿಕ್ಕಿದೆ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸ್ವಹಾಬತುಗಳ ಮುಂದೆ ಹೇಳಿದರು. ಅದೇ ರೀತಿಯಾಯಿತು. ಅದೇ ರೀತಿ ಕಾನ್ಸ್ಟಾಂಟಿನೋಪಲ್ ಇದು ಕೂಡ ನಮ್ಮ ಕೈಯಲ್ಲಾಗಲಿಕ್ಕಿದೆ ಎಂದು ಹೇಳಿದಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುಂದೆ ದಿನ ಅದು ಕೂಡ ನಮ್ಮ ಕೈಯಲ್ಲಾಯಿತು. ಈ ರೀತಿ ಹಲವಾರು ವಿಚಾರಗಳನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಸ್ವಹಾಬತ್ತುಗಳ ಮುಂದೆ, ತಮ್ಮ ಶಿಷ್ಯಂದಿರ ಮುಂದೆ ಹೇಳಿದಾಗ ಅದು ಅದೇ ರೀತಿ ಸೂರ್ಯ ಬೆಳಕಿನಷ್ಟು ಸ್ಪಷ್ಟವಾದ ರೀತಿಯಲ್ಲಿ ಭವಿಷ್ಯತ್ತಿನಲ್ಲಿ ಬರುವುದಾಗಿ ಸ್ವಹಾಬತ್ತುಗಳು ಕಂಡರು. ಅದರಿಂದಲೇ ಸಯ್ಯಿದುನ ಅಬ್ದುಲ್ಲಾಹ್ ಬಿನ್ ರವಾಹ ರದಿಯಲ್ಲಾಹು ಅನ್ಹು ಅವರು ಹೇಳುತ್ತಾರೆ, ಲೌ ಲಂ ಯಕುನ್ ಫೀಹಿ ಆಯಾತುಂ ಮುಬಯ್ಯಿನಾ ಕಾನತ್ ಬದೀಹತುಹು ತುಂಬೀಕ ಬಿಲ್ ಖದ ಬಿಲ್ ಖಬರ್. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಸ್ಪಷ್ಟವಾದಂತಹ ನಿದರ್ಶನಗಳೇನಿದೆಯೋ, ಅವರ ತೋರಿಸುವಂತಹ ಆ ಸ್ಪಷ್ಟವಾದ ಪವಾಡಗಳೇನಿದೆಯೋ, ಆ ಪವಾಡಗಳು ಸಾಮಾನ್ಯ ಬುದ್ಧಿರುವ ಯಾವೊಬ್ಬರಿಗೂ ಕೂಡ ಮನದಟ್ಟಾಗುತ್ತೆ. ಇದು ಖಂಡಿತವಾಗಿಯೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವರೊಬ್ಬರು ಸತ್ಯವಂತರಾಗಿದ್ದಾರೆ, ಅಲ್ಲಾಹನ ಪ್ರವಾದಿವಾರ್ಯರಾಗಿದ್ದಾರೆ ಎಂಬಂತಹ ವಿಚಾರ. ಅದೇ ರೀತಿ ವಲ್ಜಿದ್ ಉಹನ್ನ ಇಲನ್ ನಬಿಯಿ ಮುಹಮ್ಮದಿನ್ ಫಅಗಾಸಹು ಬಿಮವದ್ದತಿನ್ ವಇನಾಕಿನ್ ವಲ್ಮಾഉ ಫಾಲ ತದಫುಕನ್ ಮಿನ್ ಕಫಿಹಿ ಫರವಲ್ ಜುಯೂಷ ಬಿಅದ್ಬಿಹಿ ರಕ್ರಾಕಿ. ಅವರೊಂದಿಗೆ ಆ ಮರದ ತುಂಡೊಂದು ಬಂದು ಅತ್ತದ್ದು, ಅವರೊಂದಿಗೆ ಸಹಾಯವನ್ನು ಕೇಳಿದ್ದು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಹಾಯ ಮಾಡಿದ್ದು, ಅದೇ ರೀತಿ ಅವರ ಕೈಬೆರಳುಗಳೆಡೆಯಿಂದ ನೀರು ಅದು ಚಿಮ್ಮಿದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅತೀ ದೊಡ್ಡ ಅದ್ಭುತವಾಗಿ ನಮಗೆ ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ ಎಂದು ಮಹಾತ್ಮರಾದ ಅಬ್ದುಲ್ಲಾಹ್ ಬಿನ್ ರವಾಹ ರದಿಯಲ್ಲಾಹು ಅನ್ಹು ಅವರು ಹೇಳೋದಾಗಿ ಕಾಣಬಹುದು. ಇದು ಒಂದು ಕಡೆ ಪವಾಡಗಳಾದರೆ, ಪ್ರವಾದಿವರ್ಯರನ್ನು ಆಶ್ರಯಿಸಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬೇಕಾದಂತಹ ಸಹಾಯಗಳನ್ನು ಮಾಡುವ ಹಲವಾರು ಶಿಷ್ಯಂದಿರಿದ್ದರು. ಅದರ ಪೈಕಿ ಪ್ರವಾದಿಯವರ ವಿಚಾರಗಳನ್ನು ಹೇಳಿದರೆ, ರಾಜರಿಗೆ ಲೆಟ್ರ್ಗಳನ್ನು ಬರೆಯಲು ಹೇಳಿದರೆ ಅಥವಾ ಇನ್ನಿತರ ವಿಚಾರಗಳನ್ನು ಬರೆಯಲು ಹೇಳಿದರೆ ಬರಹಗಾರರಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆಸ್ಥಾನದಲ್ಲಿ ಹಲವು ಮಂದಿ ಇದ್ದರು. ಆ ಪೈಕಿ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹು ಅವರಿದ್ದರು, ಉಮರ್ ಬಿನ್ ಅಲ್ ಖತ್ತಾಬ್ ರದಿಯಲ್ಲಾಹು ಅನ್ಹು ಅವರಿದ್ದರು, ಉಸ್ಮಾನ್ ಬಿನ್ ಅಫ್ಫಾನ್ ರದಿಯಲ್ಲಾಹು ಅನ್ಹು ಅವರಿದ್ದರು, ಅದೇ ರೀತಿ ಅಲಿ ಬಿನ್ ಅಬಿ ತಾಲಿಬ್ ರದಿಯಲ್ಲಾಹು ಅನ್ಹು ಅವರಿದ್ದರು. ಅದರೊಂದಿಗೆ Talhat bin Ubaidillah, Zubair bin al Awwam, Amir bin Fuhaira, Abdullah bin al Arqam, Ubayy bin Ka'b, Thabit bin Qais, Khalid bin Saeed, Hanzalah bin Rabi', Zaid bin Thabit, Muawiyah bin Abi Sufyan, Shurahbil bin Hasana, Ala bin Hadrami, Khalid bin al Walid, Mughirah bin Shuba, Abdullah bin Rawaha, Hudhaifah bin al Yaman ರದಿಯಲ್ಲಾಹು ತಆಲಾ ಅನ್ಹುಮ್. ಇಷ್ಟು ಸ್ವಹಾಬತ್ತುಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬರಹಗಾರರಾಗಿದ್ದರು ಎಂದು ಚರಿತ್ರೆಯಲ್ಲಿ ದಾಖಲಾಗಿದೆ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಸ್ಥಾನದಲ್ಲಿದ್ದರೆ ಪ್ರವಾದಿವರ್ಯರ ಮುಂದೆ ಅತಿ ಸುಂದರವಾದ ಹಾಡುಗಳನ್ನು ರಚಿಸಿ ಇಸ್ಲಾಮಿಗೆ ಬೇಕಾಗಿ, ಸ್ವಹಾಬತುಗಳನ್ನು ಪ್ರೇರಣೆ ಮಾಡಲು ಬೇಕಾಗಿ, ಪ್ರವಾದಿಯರನ್ನು ಪ್ರಕೀರ್ತನೆ ಮಾಡಲು ಬೇಕಾಗಿ ಹಲವಾರು ಹಾಡುಗಾರರಿದ್ದರು. ಅದರೊಂದಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸನ್ನಿಧಿಯಲ್ಲಿ ಭಾಷಣ ಮಾಡಲು ಭಾಷಣಕಾರರು ಕೂಡ ಇದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಆ ರೀತಿ ಭಾಷಣ ಮಾಡಿ, ಹಾಡುಗಳನ್ನು ಹಾಡಿ ಪ್ರವಾದಿಯವರನ್ನು ಸಹಾಯ ಮಾಡಿದಂತಹ, ಪವಿತ್ರವಾದ ಧರ್ಮಕ್ಕೆ ಸಹಾಯ ಮಾಡಿದಂತಹ, ಸ್ವಹಾಬತುಗಳನ್ನು ಪ್ರೋತ್ಸಾಹ ಮಾಡಿದಂತಹ, ಪ್ರವಾದಿವರ್ಯರ ಮದಹಗಳನ್ನು ಬರೆದ ಹಾಡಿದಂತಹ ಹಲವಾರು ಸ್ವಹಾಬತುಗಳಿದ್ದಾರೆ. ಆ ಪೈಕಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹಾಡುಗಾರರಾಗಿರುವಂಥದ್ದು ಕಅಬ್ ಬಿನ್ ಮಾಲಿಕ್ ರದಿಯಲ್ಲಾಹು ಅನ್ಹುರವರಾಗಿದ್ದಾರೆ. ಮತ್ತೊಬ್ಬರು ಅಬ್ದುಲ್ಲಾಹ್ ಬಿನ್ ರವಾಹ ರದಿಯಲ್ಲಾಹು ಅನ್ಹುರವರಾಗಿದ್ದಾರೆ. ಮತ್ತೊಬ್ಬರು ಹಸ್ಸಾನ್ ಬಿನ್ ಸಾಬಿತ್ ರದಿಯಲ್ಲಾಹು ಅನ್ಹುರವರಾಗಿದ್ದಾರೆ. ಈ ಮೂರು ಮಂದಿ ಪ್ರವಾದಿವರ್ಯರ ಆಸ್ಥಾನದ ಪ್ರಮುಖ ಹಾಡುಗಾರರಾಗಿದ್ದರು. ಪ್ರವಾದಿಯವರ ಆಸ್ಥಾನದಲ್ಲಿ ಸನ್ನಿಧಿಯಲ್ಲಿ ಭಾಷಣ ಮಾಡುತ್ತಾ ಇದ್ದವರು ಸಾಬಿತ್ ಬಿನ್ ಕೈಸ್ ಬಿನ್ ಶಮ್ಮಾಸ್ ಅಲ್ ಅನ್ಸ್ವಾರಿ ರದಿಯಲ್ಲಾಹು ಅನ್ಹುರವರಾಗಿದ್ದರು. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾತ್ರೆಗೆ ಹೋಗಬೇಕಾದರೆ ಆ ಯಾತ್ರೆಯ ಮುಂದೆ ನಿಂತುಕೊಂಡು ಪ್ರವಾದಿವರ್ಯರ ಆ ವಾಹನವನ್ನು ಬೆಂಗಾವಲಾಗಿ ನಿಲ್ಲುತ್ತಾ ಇದ್ದಂತಹ ವ್ಯಕ್ತಿಗಳು Abdullah bin Rawaha, Amir bin al Akwa ವ ಅಂಜಶ, ಅದೇ ರೀತಿ ಅಂಜಶ, ಅದೇ ರೀತಿ ಬರಾ ಬಿನ್ ಮಾಲಿಕ್ ರದಿಯಲ್ಲಾಹು ಅನ್ಹುಮ್. ಈ ನಾಲ್ಕು ಪ್ರವಾದಿವರ್ಯರ ಶಿಷ್ಯಂದಿರು ಪ್ರವಾದಿವರ್ಯರ ವಾಹನಕ್ಕೆ ಬೆಂಗಾವಲಾಗಿ ನಿಲ್ಲುತ್ತಾ ಇದ್ದರು. ಅದೇ ರೀತಿ ಪ್ರವಾದಿವರ್ಯರಿಗೆ ಸಮಯವಾದಾಗ, ನಮಾಜಿನ ಸಮಯವಾದಾಗ ಬಾಂಗ್ ಕೊಡುವಂತಹ, ಅದಾನ್ ಕೊಡುವಂತಹ ವ್ಯಕ್ತಿಗಳಿದ್ದರು. ಅವರ ಮದೀನಾದ ಮುಅದ್ದಿನ್ಗಳಾಗಿ ಆದಾನ ಕೊಡುವಂತಹ ವ್ಯಕ್ತಿಗಳಾಗಿ ಚರಿತ್ರೆಯಲ್ಲಿ ಕಾಣುವಂಥದ್ದು ಬಿಲಾಲ್ ಬಿನ್ ರಬಾಹ್ ಮತ್ತು ಅಬ್ದುಲ್ಲಾಹ್ ಬಿನ್ ಉಮ್ಮು ಮಕ್ತೂಮ್ ರದಿಯಲ್ಲಾಹು ಅನ್ಹುರವರಾಗಿದ್ದರು. ಪ್ರವಾದಿಯವರಿಗೆ ಮೊಟ್ಟ ಮೊದಲನೆಯ ಬಾರಿಗೆ ಮದೀನಾದಲ್ಲಿ ಬಾಂಗ್ ಕೊಟ್ಟವರು ಬಿಲಾಲ್ ಬಿನ್ ರಬಾಹ್ ರದಿಯಲ್ಲಾಹು ಅನ್ಹುರವರಾಗಿದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಕುಬಾ ಎಂಬ ಪರಿಸರದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಮಸೀದಿ ನಿರ್ಮಾಣ ಮಾಡಿದಾಗ ಅಲ್ಲಿ ಅದಾನ್ ಕೊಟ್ಟವರು ಸಅದ್ ಬಿನ್ ಆಯಿದ್ ರದಿಯಲ್ಲಾಹು ಅನ್ಹುರವರಾಗಿದ್ದರು. ಸಅದುಲ್ ಕರ್ಲ್ ಎಂದು ಪ್ರಸಿದ್ಧಿಯಾದಂತಹ ಸಅದ್ ಬಿನ್ ಸಅದ್ ಬಿನ್ ಆಯಿದ್ ರದಿಯಲ್ಲಾಹು ಅನ್ಹುರವರಾಗಿದ್ದರು. ಅದೇ ರೀತಿ ಮಕ್ಕಾದಲ್ಲಿ ಪ್ರವಾದಿಯವರಿಗೆ ಅದಾನ್ ಕೊಡಲು ಅಬೂ ಮಹದೂರತಲ್ ಮಕ್ಕಿ ರದಿಯಲ್ಲಾಹು ಅನ್ಹುರವರಿದ್ದರು. ಈ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಬಾಂಗ್ ಮತ್ತು ಇಕಾಮತ್ತು ಕೊಡಲು ವಿವಿಧ ಸ್ಥಳಗಳಲ್ಲಿ ವಿವಿಧ ಮಂದಿಗಳಿದ್ದರು ಅಂತ ಚರಿತ್ರೆಯಲ್ಲಿ ಕಾಣುತ್ತಾ ಇದೆ. ಇಕಾಮತ್ತು ಕೊಡುವಾಗ ಬಿಲಾಲ್ ಬಿನ್ ರಬಾಹ್ ರದಿಯಲ್ಲಾಹು ಅನ್ಹುರವರು ಇಕಾಮತಿನ ವಾಕ್ಯಗಳನ್ನು ಅವರು ಸಿಂಗಲ್ ಆಗಿ ಮಾಡ್ತಾ ಇದ್ದರು, ಅಂದರೆ ಡಬಲ್ ಡಬಲ್ ಆಗಿ ಹೇಳುತ್ತಾ ಇರಲಿಲ್ಲ. ಅಬೂ ಮಹದೂರ ಎಂಬಂತಹ ಮತ್ತೊಬ್ಬ ಮತ್ತೊಬ್ಬ ಮುಅದ್ದಿನ್ ಅವರು ಬಾಂಗ್ ಕೊಡುವ ಇಕಾಮತ್ತು ಕೊಡುವಾಗ ಅದನ್ನು ಡಬಲ್ ಡಬಲ್ ಮಾಡ್ತಾ ಇದ್ದರು. ಅಂದರೆ ಅಂದರೆ ಬಾಂಗ್ ಕೊಡುವ ರೀತಿಯಲ್ಲೇ ಇಕಾಮತ್ತನ್ನು ಕೂಡ ಕೊಡ್ತಾ ಇದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅದಾನ್ ನೀಡಿದಂತಹ ಮತ್ತೊಬ್ಬ ವ್ಯಕ್ತಿಯಾಗಿದ್ದಾರೆ ಉಬೈದು ಉಬೈದುಲ್ಲಾಹ್ ಬಿನ್ ಯಜೀದ್ ಅಲ್ ಅನ್ಸಾರಿ ರದಿಯಲ್ಲಾಹು ಅನ್ಹು. ಈ ರೀತಿ ಆ ಮುಅದ್ದಿನ್ಗಳ ಪಟ್ಟಿಯನ್ನು ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಅದೇ ರೀತಿ ವಿವಿಧ ಸ್ಥಳಗಳಲ್ಲಿ ಪ್ರವಾದಿಯವರ ಯಾತ್ರೆ ಹೋದಾಗ, ಯುದ್ಧಕ್ಕೆ ಹೋದಾಗ ಪ್ರವಾದಿಯವರಿಗೆ ಕಾವಲುಗಾರರಾಗಿ ನಿಂತಹ ಸ್ವಹಾಬತುಗಳಿದ್ದಾರೆ. ಅದರಲ್ಲಿ ಬದರಿನ ದಿನದಂದು, ಬದರ್ ಎಂಬಂತಹ ಮಹಾಯುದ್ಧ ನಡೆದಾಗ ಅವತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾವಲು ಭಟನಾಗಿ ನಿಂತದ್ದು ಸಅದ್ ಬಿನ್ ಮುಆದ್ ರದಿಯಲ್ಲಾಹು ಅನ್ಹು ಅವರಾಗಿದ್ದರು. ಅರೀಶ್ ಎಂಬ ಜಾಗದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಕಾವಲಾಗಿ ನಿಂತದ್ದು ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹು ಅವರಾಗಿದ್ದರು. ಅದೇ ರೀತಿ ದಕ್ವಾನ್ ಬಿನ್ ಅಬ್ದು ಕೈಸ್ ರದಿಯಲ್ಲಾಹು ತಆಲಾ ಅನ್ಹು ಇವರಾಗಿದ್ದರು ಅರೀಶ್ನ ದಿನದಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಕಾವಲು ನಿಂತದ್ದು. ಅದೇ ರೀತಿ ಉಹುದಿನಲ್ಲಿ ಪ್ರವಾದಿಯವರ ಕಾವಲು ಭಟರಾಗಿ ನಿಂತದ್ದು ಮುಹಮ್ಮದ್ ಬಿನ್ ಮಸ್ಲಮಾ, ಖಂದಕಿನಲ್ಲಿ ಜುಬೈರ್ ಬಿನ್ ಅಲ್ ಅವ್ವಾಮ್, ಅದೇ ರೀತಿ ಅಬ್ಬಾದ್ ಬಿನ್ ಬಶರ್ ಬಿಶಿರ್, ಸಅದ್ ಬಿನ್ ಅಬಿ ವಕ್ಕಾಸ್ ರದಿಯಲ್ಲಾಹು ಅನ್ಹುರಾಗಿದ್ದರು. ಖೈಬರ್ನ ದಿನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಕಾವಲು ನಿಂತದ್ದು ಅಬು ಅಯ್ಯೂಬ್ ಅಲ್ ಅನ್ಸ್ವಾರಿ ರದಿಯಲ್ಲಾಹು ಅನ್ಹುರಾಗಿದ್ದರು. ಅದೇ ರೀತಿ ವಾದಿಲ್ ಕುರಾ ಎಂಬ ಸ್ಥಳದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಕಾವಲು ನಿಂತದ್ದು ಬಿಲಾಲ್ ಬಿನ್ ರಬಾಹ್ ರದಿಯಲ್ಲಾಹು ಅನ್ಹುರಾಗಿದ್ದರು. ಯಾವಾಗ ಪವಿತ್ರವಾದ ಕುರ್ಆನಿನ ವಲ್ಲಾಹು ಯಾಸಿಮುಕ ಮಿನನ್ನಾಸ್, ಅಲ್ಲಾಹನು ಪ್ರವಾದಿವರೇ ನಿಮ್ಮನ್ನು ಸಂರಕ್ಷಣೆ ಮಾಡುತ್ತಾನೆಂಬಂತಹ ಆಯತ್ ಸೂಕ್ತ ಅವತೀರ್ಣವಾಯಿತೋ ಅಂದಿನಿಂದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರತ್ಯೇಕವಾದ ಕಾವಲು ಭಟರನ್ನು ನೇಮಿಸ್ತಾ ಇರಲಿಲ್ಲ. ಅವರನ್ನು ಆ ಮೂಲಕ ಈ ಕುರ್ಆನಿನ ಆ ಸೂಕ್ತ ಅವತೀರ್ಣವಾದ ನಂತರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಕಾವಲು ಭಟರನ್ನು ನೇಮಿಸುವುದನ್ನು ವರ್ಜಿಸಿದರು ಅಂತ ಚರಿತ್ರೆಯಲ್ಲಿ ಕಾಣುತ್ತಾ ಇದೆ. ಹೀಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ಹಲವಾರು ಮಂದಿ ಅನುಯಾಯಿಗಳು ಅವರೊಂದಿಗೆ ಜೊತೆ ನಿಂತುಕೊಂಡು ಅವರಿಗೆ ಕಾವಲು ನೀಡಿ ಅವರ ಬರಹಗಾರರಾಗಿ, ಅವರ ಹಾಡುಗಾರರಾಗಿ, ಅವರ ಪ್ರಭಾಷಣಕಾರರಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅತಿ ದೊಡ್ಡ ಶಕ್ತಿಯನ್ನು ತುಂಬಿದರು. ಆದ್ದರಿಂದಲೇ ಜಗತ್ತಿನ ಅಂತ್ಯ ದಿನದ ತನಕ ಆ ಅನುಯಾಯಿಗಳ ಮಹತ್ವ ಎಳ್ಳಷ್ಟು ಕಮ್ಮಿಯಾಗದೆ ಪ್ರತಿಯೊಬ್ಬ ಮುಸಲ್ಮಾನನ ಮನಸ್ಸಿನಲ್ಲಿ ಅವರ ಆ ವಿಚಾರಗಳೇನಿದೆಯೋ ಅದು ಅತಿ ದೊಡ್ಡ ಸ್ಫೂರ್ತಿದಾಯಕವಾಗಿ ಉಳಿಯಲಿದೆ. ಅಲ್ಲಾಹನವರ ಬರಕತ್ತಿನಿಂದ ನಮ್ಮೆಲ್ಲರನ್ನೂ ಕೂಡ ಇಹಪರದಲ್ಲಿ ಸಂರಕ್ಷಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.